ಇನ್ನೂರು ವರ್ಷ
ಇನ್ನೂರು ವರ್ಷ. ಯಾವ ತಲೆಮಾರಿನಿಂದ ನೋಡಿದಿರಿ ಈ ಮರನ?
ನಮ್ಮ ಅಪ್ಪರು ನೋಡಿದ್ದ,
ಹ್ಞೂ.
ನಮ್ಮ ತಂದೆಯವರು ಇಲ್ಲೆಲ್ಲ ಆಟ ಆಡ್ತಿದ್ರಂತೆ.
ನಮಸ್ಕಾರ ಸ್ನೇಹಿತರೆ, Parva ಟಿವಿಗೆ ಸ್ವಾಗತ. ಪ್ರಕೃತಿಯಲ್ಲಿ ಹಲವು ವಿಸ್ಮಯಗಳಿರ್ತವೆ. ದೇವರ ಆಟ ಬಲ್ಲವರು ಯಾರು ಅಂತ ದೊಡ್ಡವರು ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಪ್ರಕೃತಿಯ ಆಟವನ್ನು ಬಲ್ಲವರು ಯಾರೂ ಇಲ್ಲ. ಪ್ರಕೃತಿ ಕೂಡ ದೇವರೇ ಎಂಬುದರಲ್ಲಿ ಎರಡು ಮಾತಿಲ್ಲ. ಈ ಪೀಠಿಕೆಗೆ ಕಾರಣ ಏನಂದರೆ, ಇಲ್ಲೊಂದು ಹೊಂಗೆ ಮರ ಇದೆ. ಅದನ್ನು ನೋಡಿದರೆ ಒಂದು ಐವತ್ತು ಅರವತ್ತು ವರ್ಷದ ಮರ ಅನ್ನುವಂತೆ ಕಾಣುತ್ತೆ. ಆದರೆ ಅದರ ನಿಜವಾದ ಆಯುಸ್ಸು ಇನ್ನೂರೈವತ್ತು ವರ್ಷಗಳಿಗಿಂತ ಹೆಚ್ಚಂತೆ. ಹೌದು, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಚೀಣ್ಯ ಸಮೀಪದ ರಘುರಾಮಪುರ ಗ್ರಾಮದಲ್ಲಿರುವ ಈ ಮರದ ಬಗ್ಗೆ ಗ್ರಾಮದ ಜನತೆ ಅಚ್ಚರಿ ವ್ಯಕ್ತಪಡಿಸ್ತಾರೆ. ಒಂದೆರಡು ಬಾರಿಯಷ್ಟೇ ರೆಂಬೆಗಳನ್ನು ಕತ್ತರಿಸಲಾಗಿದೆ, ಉಳಿದಂತೆ ಯಾವುದೇ ಆರೈಕೆ ಮಾಡಿಲ್ಲ. ಸದಾಕಾಲ ಹಚ್ಚ ಹಸಿರಿನಿಂದ ಇದು ನೆರಳು ನೀಡುತ್ತಿದೆಯಂತೆ. ಈ ಹೊಂಗೆ ಮರದ ಬಗ್ಗೆ ಗ್ರಾಮದ ಹೆಸರಿನವರೇ ಆದ ರಘುರಾಮ್ ಹೇಳ್ತಾರೆ, ಕೇಳಿ.
ಹೇಳಿ ಸರ್, ನೀವು ಹೇಳಿ.
ಸರ್, ಇಲ್ಲಿ ನಾವು ತುಂಬಾ ವರ್ಷದಿಂದ ನಾವು ಹಿಂಗೆ ಈಗ ನಲವತ್ತೇಳು, ನಾವು ನಲವತ್ತೇಳು ವರ್ಷದಿಂದ ನೋಡ್ತಾ ಇದೀವಿ, ಹಿಂಗೆ ಇದೆ.
ಹ್ಞೂ.
ಇದರಿಂದ ಸುಬ್ಬಣ್ಣನ ರಾಮಣ್ಣ ಅಂತನವ್ರ ತಂದೆ ಇದ್ರು. ಅವ್ರಿಗೆ ನಮಗೆ ನಾವು ಪಿ ಯು ಸಿ ಓದ್ಬೇಕಾದ್ರೆ ಅವ್ರಿಗಾಗಲೇ ಒಂದು ಎಂಬತ್ತು ವರ್ಷ ವಯಸ್ಸು.
ಹ್ಞೂ.
ಅವ್ರು ಇಲ್ಲಿ ಅವ್ರ ಅಪ್ಪ ಆಟ ಆಡ್ತಿದ್ರಂತೆ ಇದ್ರ ಮೇಲೆ. ಅವರಪ್ಪ ಅವ್ರಿಗೆ ಹೇಳೋರಂತೆ, ನಾವ್ ಹಿಂಗೆ ಆಟ ಆಡ್ತಿದ್ದೋ ಇಲ್ಲಿ ಜೋಪಾನ ನೀವು ಆಟ ಆಡ್ಕೊಳ್ಳಿ ಅಂತ ಸಂತೋಷಕ್ಕೆ. ಅವ್ರು ನಮ್ಗೆ ಹೇಳೋರು ಯಾವಾಗಲೂ. ಒಬ್ರು ಮೇಷ್ಟಿದ್ರು ನಿಂಗೇಗೌಡ್ರು ಅಂತ, ಅವರು ಮಾಸ್ಟರ್ ಆಗಿ ರಿಟೈರ್ಡ್ ಆಗಿದ್ರು. ಅವ್ರು ರಿಟೈರ್ಡ್ ಆದಮೇಲೆ ನಮ್ಗೆ ಹದಿನಾರು ಹದಿನೇಳು ವರ್ಷದಲ್ಲೇ ಅವ್ರು ಆಲೇ ರಿಟೈರ್ಡ್ ಆಗಿ ಒಂದು ಹತ್ತು ವರ್ಷ ಆಗಿತ್ತು, ಹತ್ತು ಹದಿನೈದು ವರ್ಷ ಅಂದರೆ ಅವ್ರಿಗೊಂದು ಎಂಬತ್ತು ವರ್ಷ ಇರಬೇಕು. ಆ ಮಾಸ್ಟ್ರು ನಿಂಗೇಗೌಡರು ಹೇಳ್ತಿದ್ರು, ಅವ್ರ ತಂದೆಯವ್ರ ತಂದೆ ಇದರಲ್ಲೇ ಆಟ ಆಡ್ತಿದ್ರಂತೆ. ಅದು ಹಂಗೆ ತಲೆ ತಲೆಯಿಂದ ಇದೊಂಥರ ಈ ಹೊಂಗೆ ಮರ ಆಟ ಆಡ್ತಾ ಇರೋದು ಬತ್ತನೇ ಐತೆ.
ಹಾಂ ಹಾಂ.
ಯಾಕೆಂದ್ರೆ ಶಾಲೆ ಇದ್ದುದಿಲ್ಲೇನೆ, ಶಾಲೆಯಿಂದ ಬರ್ಬೇಕಾದ್ರೆ ಯಾವಾಗಲೂ ಮಕ್ಕಳೆಲ್ಲ ಇಲ್ಲಿ ಆಟ ಆಡೋರಂತೆ.
ಹ್ಞೂ.
ಆಗ ಅವ್ರ ತಂದೆದಿರು ಬೈಯೋರಂತೆ, ಈ ಮರ ನಮ್ಮಪ್ಪ ಆಟ ಆಡ್ತಿದ್ದಾಗ್ಲೂ ಹಿಂಗೆ ಇತ್ತು, ಇವತ್ತು ಹಿಂಗೆ ಅದಲ್ಲ ಈ ಮರ ಅಂತ ಅವ್ರು ಹೇಳ್ತಿದ್ರಂತೆ. ಇದು ಹಂಗಂಗೆ ಬಂದೈತೆ. ನಮ್ಮ ಅಂದಾಜು ಒಂದು ಇನ್ನೂರರಿಂದ ಮುನ್ನೂರು ವರ್ಷದೊಳಗಡೆ ಇರ್ಬೋದು ಈ ಮರಕ್ಕೆ ಆಯಸ್ಸು ಅಂತ ನಾವು ತಿಳ್ಕೊಂಡಿದ್ದೀವಿ ಸರ್.
ಅಲ್ಲ, ಇದು ಇಷ್ಟೊಂದು ಇನ್ನೂ ತುಂಬ ಚಿಕ್ಕ ಮರ ಥರನೇ ಇದೆ.
ಅವ್ರು ಹೇಳೋದು ನೋಡಿದ್ರೆ
ಇದೇನಾರು ಸ ಸೈಂಟಿಫಿಕ್ಕಾಗಿ ಏನಾದರೂ?
ಇವತ್ತಿಗೂ ಹಿಂಗೆ ಐತೆ ಸರ್ ಇದು. ಹ್ಞೂ, ಇದು ಏನಾದರೂ ಇದು ನೋಡ್ಬೇಕು, ಸೈಂಟಿಫಿಕ್ ಆಗಿ ಬಂದು ಚೆಕ್ ಮಾಡಿದ್ರೆ ಇದ್ರದ್ದು ನಮಗೂ ಒಂದು ಮಾಹಿತಿ ಸಿಕ್ತಂಗೆ. ಯಾಕೆಂದ್ರೆ ನಮ್ಗಿದು ಬಾ ಒಂಥರ ಈ ಜಾನಪದ ಗೀತೆ ಹೆಂಗೆ ಬಾತೆ ಬಾಯಿಂದ ಬಾಯಿಗೆ ಬರ್ತದೆ, ಅವ್ರು ಹೇಳ್ಕೊಂಡ್ ಬಂದಿರೋದು. ಹಿಂಗೆ ಮಕ್ಳು ಆಟ ಆಡ್ತಿದ್ರು, ಅವರೆಲ್ಲ ಬಂದು ಕುತ್ಕೊಳ್ಳೋರು.
ಹ್ಞೂ ಹ್ಞೂ ಹ್ಞೂ.
ಈ ಕಲ್ಲು ಹಾಕ್ಸಿದ್ಮೇಲೆ ನಾವು ಈ ಕಲ್ಲುಗಳು ಹಾಕ್ಸಿ ಒಂದು ಇಪ್ಪತ್ತೈದು ವರ್ಷ ಆಗೈತೆ.
ಹ್ಞೂ ಹ್ಞೂ.
ಆ ಇಪ್ಪತ್ತೈದು ವರ್ಷದಿಂದ ಹಿಂದೂ ಕುತ್ಕೊತಿದ್ರು ಅವರೆಲ್ಲ ಬಂದು ಇಲ್ಲಿ ಸಂಜೆ ಹೊತ್ತು ವಯಸ್ಸಾದ್ರೂ ಕೂರ್ತಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಕೂರುವಾಗ ಅವ್ರು ಹೇಳೋರು, ಇದು ನಮ್ಮಪ್ಪ ನಮ್ಮಯ್ಯ ಆಟ ಆಡ್ತಿದ್ರಂತೆ, ಅವ್ರು ನಮಗ್ ಬೈಯೂರು ಬಿದ್ಬಿಟ್ಟಿರಿ ಅಲ್ಲಿ ಎನ್ನೂರು ಅಂತ. ಇಲ್ಲಿ ಸ್ವಲ್ಪ ಆಳ ಇತ್ತು, ಮಣ್ಣು ಬಿಡಿಸಿ ಇದೆಲ್ಲ ಎತ್ತರ ಮಾಡಿಸಿದೀವಿ. ಬಟ್ ಹಿಂಗೆ ಇದೆ ಇದು ತಲೆ ತಲೆಯಿಂದ.
ಹಾಂ.
ಇದು ನೋ ಈಗ ಮಧ್ಯ ಏನಾದ್ರು ಇದನ್ನ ಕಟ್ ಮಾಡಿಸೋದು?
ಒಂದು ಸಾರಿ ಎರಡು ಸಾರಿ ಮಾತ್ರ ನಾನೇ ಕಟ್ ಮಾಡಿಸಿದ್ದೆ ಸರ್ ಇದನ್ನ.
ಹ್ಞೂ
ಸುಮ್ಮನೆ ಕುತೂಹಲಕ್ಕೆ ಕಟ್ ಮಾಡಿಸಿ ಬಿಟ್ಟಿದ್ದು, ಚಿಗ್ರದ ಚಿಗುರು ಬಿಡ್ತು ಸರ್. ಆಗ ಎಲ್ಲರಿಗೂ ಆಶ್ಚರ್ಯ, ಏನು ಇಷ್ಟು ಹಳೆ ಮರ ಕಟ್ ಮಾಡಿಸುವಾಗ.
ಹಾಂ ಹಾಂ
ಈಗೆಲ್ಲ ಅವ್ರು ಇಲ್ವೇ ಇಲ್ಲ, ಕಾಲ ಹೋಗೋವರೆ. ಅವರೆಲ್ಲ ಬಂದು ಹೇಳೋರು, ಬೇಡ ಕಣಪ್ಪ ಇದು ಒಂದು ಇನ್ನೂರು ಮುನ್ನೂರು ವರ್ಷದ ಮರ ಕಟ್ ಮಾಡಿಸ್ಬೇಡ ಹೋಗ್ಬಿಡ್ತದೆ ಅನ್ನೋರು. ಸಂತೋಷಕ್ಕೆ ನಾವು ಇರಲಿ ಇರಲಿ ಅನ್ಕಂದೆ ಕಟ್ ಮಾಡಿಸ್ತು ಧೈರ್ಯವಾಗಿ, ಅದು ಉಳ್ಕತ್ತೆ ಸರ್. ಖುಷಿ ಆಯ್ತು ಅದು ಈಗ ಮರದ್ದು.
ಮುನ್ನೂರು ನಾನ್ನೂರು ವರ್ಷದ್ದು ಅಂತ ಹೇಳ್ತಿದ್ದೀರಿ ನಿಮ್ಮೂರವರು, ನಿಜನಾ ಅದು?
ಮುನ್ನೂರು ವರ್ಷ ಐವತ್ತು ಇನ್ನೂರು ವರ್ಷ ಇನ್ನೂರು.
ಇನ್ನೂರು ವರ್ಷ. ಯಾವ ತಲೆಮಾರಿನಿಂದ ನೋಡಿದಿರಿ ಈ ಮರನ?
ನಮ್ಮ ಅಪ್ಪರು ನೋಡಿದ್ದ, ನಮ್ಮ ತಂದೆಯವರು ಇಲ್ಲೆಲ್ಲ ಆಟ ಆಡ್ತಿದ್ರಂತೆ.
ಹ್ಞೂ ನಿಮ್ಮ ತಂದೆಯವರು ಅಂದರೆ ಅದಕ್ಕಿಂತ ಇನ್ನೂರು ವರ್ಷ ಅಂದರೆ ಇನ್ನೂ
ನಮ್ಮ ತಂದೆಯವರು ಆಟ ಆಡ್ತಿದ್ರು ಅಂದರೆ ಲೆಕ್ಕ ಹಾಕೊಳ್ಳಿ, ಇನ್ನೂರು ವರ್ಷ.
ಅದಕ್ಕಿಂತ ನಿಮ್ಗೆ ಅರವತ್ತೆರಡು ವರ್ಷ ಅಂತ ಅಂದರೆ ನಿಮ್ಮ ತಂದೆಗೆ ಎಷ್ಟು? ನೂರು ವರ್ಷನಾ? ನೂರ ಅರವತ್ತೆರಡು ವರ್ಷ ಆಯಿತು. ನಿಮ್ಮ ತಾತನೂ ಆಡಿರ್ಬೇಕಲ್ವಾ?
ಅದು ಗೊತ್ತಿಲ್ಲ, ನಮ್ಮ ಅಪ್ಪ ಆಡ್ರೆ ಗೊತ್ತು ನಮಗೆ.
ಹ್ಞೂ.